ಲಾಸ್ಟ್ ಟೈಮ್ ಹೋಗಿರೋ ಟ್ರಿಪ್ಪು ಫುಲ್ಲು ಹೊಗೆ ಹಾಕ್ಸ್ಕೊಂಡಿದೆ ಸಕಲೇಶ್ಪುರಕ್ಕೆ. ಇದು ಸಾಟರ್ಡೆ ಆದ್ರೂ ಇಷ್ಟೊಂದು ಟ್ರಾಫಿಕ್ಕು. ರೂಮಲ್ಲಿ ಫುಲ್ಲು ಗಲಾಟೆ ನಮ್ಮ ಹುಡುಗ್ರ ಜೊತೆ. ಏನು ಗುರು ಫಿಲಮ್ ಇದು ಅನಿಮಲು, ಕರೆಕ್ಟಾಗಿ ಇಕ್ಕಿದ್ದಾರೆ ಅನಿಮಲ್ ಅಂತ. ನನ್ನ ಪ್ರಕಾರ ಅದು ಫ್ಯಾಮ್ಲಿ ಜೊತೆ ಯಾರೂ ನೋಡೋಕ್ಕಾಗಲ್ಲ, ಎಲ್ಲ ಬ್ಯಾಚುಲರ್ಸು ಇಲ್ಲಾಂದರೆ ಕಪಲ್ಸ್ ನೋಡ್ಬೋದು ಅಷ್ಟೇ. ಫ್ಯಾಮ್ಲಿ ಜೊತೆ ಹೋದರೆ ಪಕ್ಕ ಏಟಿಗ್ಲೇ ನಿಮಗೆ ಮನೆಗೆ ಬಂದಮೇಲೆ. ನೀನು ಎತ್ಕೊಂಡಿದ್ದೇನೆ ಗಿಫ್ಟು? ಹ್ಞೂ. ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ಟೈಮ್ ಹೋಗಿರೋ ಟ್ರಿಪ್ಪು ಫುಲ್ಲು ಹೊಗೆ ಹಾಕ್ಸ್ಕೊಂಡಿದೆ ಸಕಲೇಶ್ಪುರಕ್ಕೆ. ಏನು ಮ್ಯಾಟ್ರ್ ಅಂದರೆ ಹೋಗಿರೋದೆಲ್ಲ ವಾಯ್ಸ್ ರೆಕಾರ್ಡೇ ಆಗಿಲ್ಲ ಸ್ವಾಮಿ, ಫುಲ್ಲು ಲಾಸ್. ಅಲ್ಲೆಲ್ಲ ರೆಕಾರ್ಡ್ ಆಗಿದೆ ಅಷ್ಟೇ. ಅದು ನೋಡಿದ್ರೆ ಮೈಕೆ ಕರೆಕ್ಟಾಗಿ ಹಾಕಿದ್ದಿಲ್ಲ ನಾನು. ಮೈಕ್ ಅಡಾಪ್ಟರು ಮತ್ತು ಕನೆಕ್ಟರ್ ಇದೆಯಲ್ಲ ಮೈಕ್ದು ಇರೋದು, ಅದು ಕರೆಕ್ಟಾಗಿ ಹಾಕಿದ್ದಿಲ್ಲ. ಅದಕ್ಕಾಗಿ ಅಲ್ಲಲ್ಲಿ ರೆಕಾರ್ಡ್ ಆಗೇ ಇಲ್ಲ, ಅದು ಫುಲ್ಲು ರೆಕಾರ್ಡ್ ಆಗಿಲ್ಲ. ಎಷ್ಟು ಮಾತಾಡಿದೆ ಗೊತ್ತದು ಸುಮ್ಮನೆ ಅದೊಂದು ಹೊಗೆ ಹಾಕ್ಸ್ಕೊಂಡಿತ್ತು. ಅದಕ್ಕೆ ಇವತ್ತು ಸಾಟರ್ಡೇ ಮಾರ್ನಿಂಗ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಈವ್ನಿಂಗ್ ಊರಿಗೆ. ಈ Bangalore traffic. ಓಹೋ, ನೀನು ಎಷ್ಟು ದಿವಸ ಬರಲ್ಲ ಮಂಜು? ನೀನು ಎಷ್ಟು ದಿವಸ ಬರಲ್ಲ? ಒಂದು ವಾರ ಬರಲ್ಲ? ಓ ನೋಡಿ, ನಮ್ಮ ದೋಸ್ತೆಲ್ಲ ಒಂದು ವಾರ ರಜಾ ಆಫೀಸ್ಗೆ. ಯಾರೋ ಇದು? ಈಗ ಇಲ್ಲಿಂದ ಆಫೀಸ್ಗೆ ಹೋಗಿ ಆಫೀಸಲ್ಲಿ ವರ್ಕ್ ಮುಗಿಸ್ಕೊಂಡು ಈವ್ನಿಂಗ್ ಸ್ವಲ್ಪ ಬೇಗ ಬಿಡಬೇಕು. ಕಾದಲ್ ರೋಜಾ.
ಈಗ ಇಲ್ಲಿ ನಮ್ಮ ಫ್ರೆಂಡನ್ನ ಬಿಟ್ಟು ನಮ್ಮ ಆಫೀಸ್ ಹತ್ತಲೇ ನಾನು ಹೋಗ್ಬೇಕೀಗ ಅಲ್ಲಿಂದ. ನಾಳೆ ನಮ್ಮ ಫ್ರೆಂಡ್ಸ್ ಬರ್ತಾರಂತೆ ನಮ್ಮೂರಿಗೆ, ನೋಡೋಣ. ನಾಳೆ ಎಲ್ಲಾದರೂ ಪ್ಲ್ಯಾನ್ ಹಾಕಿದ್ರೆ ನಮ್ಮೂರ ಹತ್ರ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು. ನಾಳೆ ಸಂಡೇ ಬೇರೆ, ನೋಡೋಣ ಏನೇನು ಪ್ಲ್ಯಾನ್ ಆಗುತ್ತೋ ಗೊತ್ತಿಲ್ಲ. ಒಬ್ಬ ಫೇಮಸ್ ಪರ್ಸನ್ ಸೆಲೆಬ್ರಿಟಿ ಇದ್ದಾರೆ ನಮ್ಮ ಗ್ಯಾಂಗಲ್ಲಿ, ಅವ್ರನ್ನ ತೋರಿಸ್ತೀನಿ ನಿಮ್ಗೆ ನಾಳೆ. ನೋಡಿರ್ಬೋದು ನನ್ನ ಹಳೆ ಬ್ಲಾಗ್ಗಳೆಲ್ಲ ಅವನೇ ಇದ್ದಾನೆ ಅನ್ಕೊತೀನಿ, ಅವನೇ ಬರ್ತಾ ಇರೋದು. ನಮ್ಮ ರೂಮಲ್ಲೆಲ್ಲ ದೊಡ್ಡ ಸೆಲೆಬ್ರಿಟಿ ಅವನು. ಯಾರು ಗುರು ಇವನು? ಇಂಡಿಕೇಟರ್ ಸೈಲೆಂಟಾಗಿ ತಿರ್ಸ್ಬಿಡ್ತಾನೆ ಅವನು. ಇದು ವಾಯ್ಸ್ ರೆಕಾರ್ಡ್ ಆಗ್ತಾಯಿದೆ ಇಲ್ಲಂತ ಅದು ಡೌಟು ನನಗೆ, ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಬರೋ ಮಂಜು, ಬಾಯ್ ಬಾಯ್, ಟಾಟಾ ಹೇಳು. ಅವರು ಧಾರವಾಡದವರು. ನನಗೆ ವೀಕೆಂಡ್ ಆದರೆ ಮನೆಗೆ ಹೋಗೋಷ್ಟಿಲ್ಲ, ಯಾವಾಗ ಒಂದು 2-3 ವೀಕ್ಸ್ಗೆ ಹೋಗ್ತೀನಿ ಮನೆಗೆ. ಮತ್ತು ಅವರು ಪಾಪ ಮನೇಲಿ ವೇಟ್ ಮಾಡ್ತಾ ಇರ್ತಾರಲ್ಲ ಬಂದಿಲ್ಲ ಅಂತ, ಅದಕ್ಕೆ 3 ವೀಕ್ಸ್ ಒಂದ್ಸತಿ ಹೋಗಿ ಬರ್ತಾ ಇರಬೇಕು. 1 ಮಂತ್ ಹೋಗ್ತಾಯಿದ್ದೆ ಫಸ್ಟ್ ಒಂದ್ಸತಿ, ಈಗ ಒಂದು 3 ವೀಕ್ಸ್ಗೆ 2 ವೀಕ್ಸ್ಗೆ ಹೋಗ್ತಾ ಇದ್ದೀನಿ. ಇದೇನು ಗುರು ಇದು? ಓ, ಈ ಟ್ರಾಫಿಕ್ ಬೆಳಗ್ಗೆನೆ ಗುರು, ಆಗ್ತಾಯಿಲ್ಲ ಸ್ವಾಮಿ. ಇನ್ನೊಂದು ವೇ ರೋಡ್ ಇದೆ ಆ ಕಡೆ ನಮ್ಮ ಆಫೀಸ್ಗೆ ಹೋಗೋದು. ಇವತ್ತು ಬಿಡಬೇಕಂತ ಇವನು ಬಿಡಬೇಕಂತ ಈ ಕಡೆ ಬಂದೆ. ಆ ಕಡೆ ಆದರೆ ಒಂದೇ ಸಿಗ್ನಲ್, ಈ ಕಡೆ ನೋಡಿ ಎಷ್ಟು ಸಿಗ್ನಲ್ ಬರೋದು ಹೋಗೋಷ್ಟರಲ್ಲಿ.
ನಮ್ಮ ಆಫೀಸಲ್ಲಿರೋ ಒಬ್ರು ಇದ್ದಾರೆ, ಅವ್ರಿಗೆ ಇವತ್ತು ನಾನು ಬರಲ್ಲ ರಜೆ ಹಾಕಿದ್ದೀನಿ ಅಂದರೆ ನಂಬಿಟ್ಟಿದ್ದಾರೆ. ನೋಡಬೇಕು, ಶಾಕ್ ಆಗ್ತಾರೆ ಹೋಗಿದ ತಕ್ಷಣ. ಏನು ಗುರು ಟ್ರಾಫಿಕ್ಕು ಇದು, ಸಾಟರ್ಡೆ ಆದ್ರೂ ಇಷ್ಟೊಂದು ಟ್ರಾಫಿಕ್ಕಾ? ಮಂಡೇ ಬಂದರೆ ಇನ್ನು ಈ ಕಡೆ ಹೊಗೆನೆ. ಈ ಟ್ರಾಫಿಕಲ್ಲಿ ನಾವು ಶಿಸ್ತಾಗಿ ಅದಕ್ಕೆ ಇನ್ನೊಂದು ರೋಡ್ ಇಲ್ಲ, ಅಲ್ಲಿ ಬಂದರೆ ಟ್ರಾಫಿಕೇ ಇರಲ್ಲ, ಆರಾಮಾಗಿರುತ್ತೆ. ಇವತ್ತು ಇನ್ನು ಸಾಟರ್ಡೆ ಆದರೆ ನೋಡ್ಕೊಂಡು ನೋಡಿ ಎಷ್ಟು ಟ್ರಾಫಿಕ್ ಇದೆ ಇಲ್ಲಿ. ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ, ಅದು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದಿದ್ದು ಗೋಪುರ, ಅದಕ್ಕೆ ನಾನು ಅಡಾಪ್ಟ್ರು ಚೆನ್ನಾಗಿ ಕೂತಿದೆ ಅಂದ್ಕೊಂಡೆ, ನೋಡಿದ್ರೆ ಅದು ಸರಿಯಾಗೇ ಕೂತಿದ್ದಿಲ್ಲ. ಹೋಗಿದ್ದೆಲ್ಲ ವಾಯ್ಸ್ ಅಲ್ಲೆಲ್ಲೋ ಇದಾಗ್ಬಿಟ್ಟು ರೆಕಾರ್ಡ್ ಆಗಿದೆ ಅಷ್ಟೇ ವಾಯ್ಸು. ಒಂದು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು ನೀವು, 5-10 ಮಿನಿಟ್ಸ್ ಅಷ್ಟೇ ರೆಕಾರ್ಡ್ ಆಗಿದೆ. ಮತ್ತು ಅದು ಹೈವೇದಲ್ಲಿ ಅದಕ್ಕೆ ಸುಮ್ಮನೆ ಯಾಕೆ ಅದು ವಾಯ್ಸ್ ಓವರ್ ಕೊಡೋ ಅಷ್ಟು ಪೇಷನ್ಸ್ ಇಲ್ಲ ಈಗ. ಪೇಷನ್ಸ್ ಎಲ್ಲ ರೂಮಲ್ಲಿ ಫುಲ್ಲು ಗಲಾಟೆ ನಮ್ಮ ಹುಡುಗ್ರ ಜೊತೆ, ಇನ್ನೆಲ್ಲಿ ವಾಯ್ಸ್ ಓವರ್ ಕೊಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅಪ್ಲೋಡ್ ಮಾಡಿಲ್ಲ. ಅದು ವೀಡಿಯೋಸ್ ಇದೆ, ಅವು ನೋಡೋದು ಯಾವಾಗಾದರೂ ಆದರೆ ಅಪ್ಲೋಡ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತೀನಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ. ಇನ್ನೊಂದು ವೇ ಎಲ್ಲ ಆ ಕಡೆಯಿಂದ ಅದೊಂದು ರೋಡ್ ಬರುತ್ತೆ, ಆ ರೋಡಿಂದ ಬಂದರೆ ಟ್ರಾಫಿಕ್ ಇರೋಲ್ಲ ನನಗೆ ಅಷ್ಟೊಂದು. ಟ್ರಾಫಿಕ್ ಅಂತಲ್ಲ, ಸಿಗ್ನಲ್ಸ್ ಅಷ್ಟೊಂದು ಇರೋಲ್ಲ ರೋಡಲ್ಲಿ. ಒಂದೆರಡು ಸಿಗ್ನಲ್ ಕ್ರಾಸ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಇಲ್ಲಿ ಬರ್ಬೋದು. ಇಲ್ಲ ಒಂದು 3-4 ಸಿಗ್ನಲ್ ಕ್ರಾಸ್ ಮಾಡಿ ಈ ಕಡೆ ಬರಬೇಕು. ನನ್ನ ಆಫೀಸ್ ಬಂದು ಇರೋದು ಇದೇ ಪ್ರಾಬ್ಲಮ್ ಗುರು. ಹಿಂಗೆ ಸೈಡ್ಗೆ ಏನೇನಂದರೆ ಸಾಕು, ಕ್ಯಾಮ್ರಾಗೆ ಏನಾದರೂ ಟಚ್ ಆದರೆ ಸಾಕು, ಸ್ವಲ್ಪ ಅದು ಇದಾಗ್ಬಿಡುತ್ತೆ. ಇನ್ನೂ ಒಂದು ಮಂತ್ ಯೂಸ್ ಮಾಡ್ಕೋಬೇಕು ಚೆನ್ನಾಗಿ ಹೇಗೆ ಏನಂತ. ನಮ್ಮ ಆಫೀಸ್ ಬಂದಿರೋದು ಈ ಕಡೆ JC ರೋಡಲ್ಲೇ. JC road ಅಂದರೆ ಸುಧಾಮ್ ನಗರ್, ಅಲ್ಲಿ ಬರುತ್ತೆ ನಮ್ಮದು gifting company, public designs LLP ಅಂತ.
ಅಲ್ಲಿಗ ನಮ್ಮದು ಆಫೀಸಿಂದ, ಆಡಿಟರ್ ಆಫೀಸಿಂದ ಇಲ್ಲಿಗೆ ಅಕೌಂಟೆಂಟಾಗಿ ಕಳಿಸಿದ್ದಾರೆ. ಆರ್ಟಿಕಲ್ಶಿಪ್ಪು ಕಂಪ್ಲೀಟ್ ಆಗುತ್ತೆ, ಈ ಥರ ಕೆಲಸನೂ ಬೇಗ ಆಗುತ್ತೆ ಅಂತೇಳ್ಬಿಟ್ಟು. ಅದಿನ್ನೂ ಸ್ಟಾರ್ಟಪ್ಪು, ಅದಕ್ಕೆ ಕಳಿಸಿದ್ದಾರೆ. ನೋಡಬೇಕು, ಚೆನ್ನಾಗಿ ಆಗ್ತಾಯಿದೆ ನಮ್ಮದು ಸ್ಟಾರ್ಟಪ್ಪು. ನಾನು ನಿಮಗೆ ಈವ್ನಿಂಗ್ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ಕಡೆ ಊರ್ವಶಿ ಥಿಯೇಟ್ರ್ ಕಡೆನೇ ಇರೋದು ನಮ್ಮ ಆಫೀಸು. ನೋಡಿ, ಇಲ್ಲೇ ಇರೋದು ಊರ್ವಶಿ ಥಿಯೇಟರು. ಯಾವ್ದಪ್ಪ ಹಾಕಿದ್ದಾರೆ ಫಿಲಮು? ಅನಿಮಲ್. ಏನು ಗುರು ಫಿಲಮ್ ಇದು ಅನಿಮಲು? ಕರೆಕ್ಟಾಗಿ ಇಕ್ಕಿದ್ದಾರೆ ಅನಿಮಲ್ ಅಂತ. ಹೇಳ್ತೀನಿ ನಿಮಗೆ ಈವ್ನಿಂಗ್ ಹೋಗೋವಾಗ ಅದು ರಿವ್ಯೂ ಹೇಳ್ತೀನಿ ಹೇಗಿದೆ ಅಂತ ಫಿಲಮ್. ನನ್ನ ಪ್ರಕಾರ ಅದು ಫ್ಯಾಮಿಲಿ ಜೊತೆ ಯಾರೂ ನೋಡೋಕ್ಕಾಗಲ್ಲ, ಎಲ್ಲ ಬ್ಯಾಚುಲರ್ಸು ಇಲ್ಲಾಂದರೆ ಕಪಲ್ಸ್ ನೋಡ್ಬೋದು ಅಷ್ಟೇ. ಫ್ಯಾಮಿಲಿ ಜೊತೆ ಹೋದರೆ ಪಕ್ಕ ಏಟಿಗ್ಲೇ ನಿಮಗೆ ಮನೆಗೆ ಬಂದಮೇಲೆ.